ಹೀಲಿನ ಮತ್ತೆ ಏನು ಉದ್ದೇಶಕ್ಕೋಸ್ಕರ ನಾವು ಪರ್ಚೇಸ್ ಮಾಡ್ಬೇಕಂದಾಗ ಫ್ಯಾಮಿಲಿ ರಿಲೇಶನ್ಶಿಪ್ ಪ್ರಾಬ್ಲಮ್ಸ್ ಅಂತ ಕರಿತೀವಿ. ಏನ್ ಫ್ಯಾಮಿಲಿ ರಿಲೇಶನ್ಶಿಪ್ ಪ್ರಾಬ್ಲಮ್ ಅಂತಂದ್ರೆ, ಎಟ್ ಪ್ರೆಸೆಂಟ್ ಜನರೇಷನ್ ಏನಪ್ಪಾ ಅಂತಂದ್ರೆ ನಾವು ಫೈವ್ ಜಿ ಟೆಕ್ನಾಲಜಿನ ಯೂಸ್ ಮಾಡ್ತೇವೆ. ಬಟ್ ನಮ್ಮ ಮನೆಯಲ್ಲಿ ಏನಪ್ಪಾ ಅಂದ್ರೆ ಯಾವುದೇ ರೀತಿಯ ಗಂಡ ಹೆಂಡತಿಗೆ ಅಜ ಏನಪ್ಪಾ ಅಂತಂದ್ರೆ ಒಂದು ಮಿಂಗಲ್ನೆಸ್ ಇರೋದಿಲ್ಲ, ತಂದೆ ಮಕ್ಕಳಿಗೆ ಒಂಥರ ಫ್ಯಾಮಿಲಿ ರಿಲೇಶನ್ಶಿಪ್ ಅನ್ನೋ ಫೀಲೇ ಇರೋದಿಲ್ಲ. ಒಂಥರ ಏನಾಗುತ್ತಪ್ಪ ಅಂದ್ರೆ ಬರ್ಬರ್ತಾ ನಾವೇನಪ್ಪ ಡೈವರ್ಸಿಟಿ ಆಗ್ತಾ ಹೋಗ್ತಾರೆ, ನ್ಯೂಕ್ಲಿಯರ್ ಫ್ಯಾಮಿಲಿ ಆಗ್ತಾ ಹೋಗ್ತಿದೆ. ಸೊ ನಮ್ ಹಿಲಿ ಹೇಗೆ ಫ್ಯಾಮಿಲಿ ರಿಲೇಶನ್ಶಿಪ್ ನ ಒಂದ್ ಏನಪ್ಪಾ ಅಂತಂದ್ರೆ ಆ ಬೈಂಡ್ ಮಾಡ್ತಪ್ಪ ಅಂದ್ರೆ, ಇದರಲ್ಲಿ ಏನಪ್ಪಾ ಅಂತಂದ್ರೆ ಫ್ಯಾಮಿಲಿ ರಿಲೇಶನ್ಶಿಪ್ ಸಂಬಂಧಪಟ್ಟಂಗೆ ಹಾರ್ಮೋನೈಸ್ ಪ್ರೋಗ್ರಾಮ್ಸ್ ಇದೆ. ಅದನ್ನ ನಾವು ಪರ್ ಡೇ ಏನಪ್ಪಾ ಅಂದ್ರೆ ಒಂದ್ ತ್ರೀ ಟೈಮ್ಸ್ ನಾವು ಯೂಸ್ ಮಾಡಿದಾಗ ಏನಾಗುತ್ತೆ, ನಮ್ಮ ಫ್ಯಾಮಿಲಿ ರಿಲೇಶನ್ಶಿಪ್ ಇರ್ಬೋದು ಅಥವಾ ನಮ್ಮ ಮನೆಯ ಆ ವಾಸ್ತು ರಿಲೇಟೆಡ್ ರಿಲೇಟೆಡ್ ಇಶ್ಯೂಸ್ ಇರ್ಬೋದು, ಅವು ಕೂಡ ಕ್ರಮೇಣ ಕಡಿಮೆ ಆಗ್ತದೆ. ನೆಕ್ಸ್ಟ್ ಪೇನ್ ಅಂಡ್ ಇಂಜುರಿ. ಈಗೇನಪ್ಪಾ ಅಂದ್ರೆ ಒಂದ್ ಸಣ್ಣ ಕೂಡ ಏನಾದ್ರು ಒಂದು ಪ್ರಾಬ್ಲಮ್ ಅಂತಂದ್ರೆ ನಾವೇನ್ ಮಾಡ್ತೀವಿ, ಈಗ ಆರ್ಥೋ ಆರ್ಥೋಪೆಡಿಷನ್ ಡಾಕ್ಟರ್ ಏನಪ್ಪಾ ಅಂದ್ರೆ ಆ ಡೈರೆಕ್ಟ್ ಆಗಿ ಓ ಟಿ ಮಾಡಿ ಆಪರೇಷನ್ ಮಾಡಿ ಅಂತಾರೆ.